ಎಲ್ಲರಿಗೂ ನಮಸ್ಕಾರ. Sathyapriya K G L six two one ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಇಂದು ಜನಪ್ರಿಯ ಗಾದೆಗಳು, ಕನ್ನಡ ಗಾದೆಗಳು ಭಾಗ ಇಪ್ಪತ್ತೊಂದು. ಹೌದು, ಈಗಾಗಲೇ ಒಂದರಿಂದ ಇಪ್ಪತ್ತು ಸಂಚಿಕೆಗಳಲ್ಲಿ ಗಾದೆಗಳನ್ನು ತಾವು ನೋಡಿದ್ ನೋಡಿರಬಹುದು. ನೋಡದೇ ಇದ್ದಾಗ ದಯಮಾಡಿ, ನಾವು ಎಷ್ಟೋ ಸಾರಿ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ತುಂಬ ಉಪಯೋಗಕ್ಕೆ ಬರುತ್ತದೆ ಅಲ್ಲವೇ? ನೋಡಿ, ತಾಯಿಗಿಂತ ರುಚಿ ಇಲ್ಲ, ತಾಯಿಗಿಂತ ಪ್ರೀತಿ ಇಲ್ಲ ಎಂದು ಇಂತಹ ಅನೇಕ ಗಾದೆಗಳಿವೆ. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು, ಹಾಗೂ ಊಟ ಬಲ್ಲವನಿಗೆ ರೋಗವಿಲ್ಲ, ಜಗ ಮಾತು ಬಲ್ಲವನಿಗೆ ಜಗಳವಿಲ್ಲ. ಈ ರೀತಿ ಅನೇಕ ಗಾದೆಗಳಿವೆ. ಈ ಗಾದೆಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡರೆ ಎಷ್ಟೋ ಉಪಯೋಗಕ್ಕೆ. ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅನೇಕ ಗಾದೆಗಳನ್ನು ತಾವು ತಿಳಿದುಕೊಂಡರೆ ನನಗೆ ತುಂಬ ಸಂತೋಷವಾಗುತ್ತೆ. ಆದ್ದರಿಂದ ಇಂದು ಜನಪ್ರಿಯ ಕನ್ನಡ ಗಾದೆಗಳು ಭಾಗ ಇಪ್ಪತ್ತೊಂದು. ಬನ್ನಿ, ಆ ಗಾದೆಗಳನ್ನು ಅದರ ಅರ್ಥಕ್ಕೆ. ಹಣ ಇದ್ದರೂ ಸಾಲದು. ಹೌದು, ನಾವು ಹಣವನ್ನು ಸಂಪಾದನೆ ಮಾಡುತ್ತಲೇ ಇರಬೇಕು. ಇಲ್ಲದೆ ಹೋದರೆ ನಾವು ನಮ್ಮ ಜೀವನವನ್ನು ನಡೆಸಲು ಸಾಧ್ಯವಾಗುವುದಿಲ್ಲ. ನಾವು ಎಷ್ಟೇ ಹಣ ಸಂಪಾದನೆ ಮಾಡಿದರೂ ಅದು ತಿನ್ನುತ್ತಾ ಇದ್ದರೆ ಅದು ಎಲ್ಲವೂ ಮುಗಿಯುತ್ತಾ ಹೋಗುತ್ತೆ. ಆದ್ದರಿಂದ ನಾವು ಕುಳಿತುಕೊಂಡು ತಿಂದರೆ ಕುಡಿಕೆ ಹಣ, ಅಂದರೆ ಎಷ್ಟೇ ಹಣ ಇದ್ದರೂ ಅದು ಖರ್ಚಾಗುತ್ತಾ ಹೋಗುತ್ತದೆ. ಆದ್ದರಿಂದ ಎಷ್ಟೇ ಶ್ರೀಮಂತರಿರಲಿ, ಎಷ್ಟೇ ಬಡವರಿರಲಿ, ದುಡಿಯುತ್ತಲೇ ಇರಬೇಕು. ಕೆಲವರು ಕಷ್ಟಪಟ್ಟು ದುಡಿಯುತ್ತಾರೆ, ಕೆಲವರು ತಮ್ಮ ಬುದ್ಧಿಯನ್ನು ಉಪಯೋಗಿಸು ಉಪಯೋಗಿಸಿ ದುಡಿಯುತ್ತಾರೆ. ಯಾವುದೋ ಒಂದು ರೀತಿಯಲ್ಲಿ ಅವರವರ ಯೋಗ್ಯತೆಗೆ ತಕ್ಕಂತೆ ದುಡಿಯುತ್ತಲೇ ಇರಬೇಕು. ಅಂಬಾನಿಯಾಗಲಿ ಆದಾನಿಯಾಗಲಿ ಅವರು ಸಾವಿರಾರು ಕೋಟಿ ಸಂಪಾದನೆ ಮಾಡಿದರೂ ದಿನವೂ ಅವರು ಬರೀ ಒಂದು ಐದಾರು ಗಂಟೆ ಮಾತ್ರ ನಿದ್ರೆ ಮಾಡುತ್ತಾರೆ. ಉಳಿದ ಒಂದು ಹದಿನೆಂಟು ಗಂಟೆಗಳ ಕಾಲ ಅವರು ಕೆಲಸವನ್ನು ಮಾಡುತ್ತಲೇ ಇರುತ್ತಾರೆ. ಆಗಲೇ ಅವರು ಶ್ರೀಮಂತರು. ಆಮೇಲೆ ರಾಜ್ಯದ, ದೇಶದ, ಪ್ರಪಂಚದ ನಂಬರ್ ಒನ್ ಶ್ರೀಮಂತರು ಆಗಲು ಸಾಧ್ಯವಾಗಿದೆ. ಯಾಕೆಂದರೆ ಅವರು ದುಡಿಯುತ್ತಲೇ ಇರುತ್ತಾರೆ. ಏನಾದರೂ ಒಂದು ಹೊಸ ಹೊಸ ಪ್ರಾಜೆಕ್ಟ್ನಲ್ಲಿ ಇನ್ವೆಸ್ಟ್ ಮಾಡುತ್ತಲೇ ಇರುತ್ತಾರೆ. ಅಂದರೆ ಎಷ್ಟೇ ದುಡ್ಡಿರಲಿ ಹಾಗೂ ಅವರು ಸುಮ್ಮನೆ ಕುಳಿತುಕೊಳ್ಳುವುದಿಲ್ಲ, ದುಡಿಯುತ್ತಲೇ ಇರುತ್ತಾರೆ. ಎಷ್ಟೇ ಶ್ರೀಮಂತರಾಗಲಿ, ಎಷ್ಟೇ ಬಡವರಾಗಲಿ, ದಿನವೂ ಅವರು ಕೆಲಸವನ್ನು ಮಾಡುತ್ತಿರಬೇಕು. ಅವರವರ ಯೋಗ್ಯತೆಗೆ ತಕ್ಕಂತೆ ಅವರು ದುಡಿಯುತ್ತಲೇ ಇರಬೇಕು. ಆಗ ಮಾತ್ರ ಬದುಕಲು ಸಾಧ್ಯ. ದುಡ್ಡು ಇದೆ ಎಂದು ಮನೆಯಲ್ಲಿ ಕುಳಿತುಕೊಂಡರೆ ಎರಡು ಮೂರು ದಿನ, ಒಂದು ವರ್ಷ, ಎರಡು ವರ್ಷ, ಆಮೇಲೆ ಕಷ್ಟಪಡುವುದು ಖಂಡಿತ.
ದುಡ್ಡು ಯಾರು ಕೊಡುತ್ತಾರೆ ಸುಮ್ಮನೆ? ನಾವು ಕಷ್ಟಪಟ್ಟರೆ ಮಾತ್ರ ತಾನೇ ದುಡ್ಡು ಬರುವುದು. ಆದ್ದರಿಂದ ನಾವು ದುಡಿಯುತ್ತಲೇ ಇರಬೇಕು. ಆಗ ಒಂದು ಈ ಗಾದೆ ನೆನಪಿಗೆ ಬರುತ್ತೆ, ಕುಳಿತು ತಿಂದರೆ ಕುಡಿಕೆ ಹಣ ಇದ್ದರೂ ಸಾಲದು. ಬೆಟ್ಟಕ್ಕೆ ಕಲ್ಲು ಹೊತ್ತಂತೆ. ಹೌದು, ಬೆಟ್ಟಕ್ಕೆ ಕಲ್ಲು ಯಾರಾದರೂ ಹೊರುತ್ತಾರೆಯೇ? ಅಲ್ಲೇ ಕಲ್ಲು ಇರುತ್ತೆ, ಬೆಟ್ಟಕ್ಕೆ ಯಾರೂ ಕಲ್ಲು ತೆಗೆದುಕೊಂಡು ಹೋಗುವುದಿಲ್ಲ. ಆದರೆ ಕೆಲವು ಸಾರಿ ಏನಾಗುತ್ತೆ, ನಾವು ಕಷ್ಟಪಟ್ಟು ಏನೇನೋ ಕೆಲಸಗಳು ಮಾಡುತ್ತಲೇ ಇರುತ್ತೇವೆ, ಆದರೆ ಆ ಕೆಲಸದಿಂದ ನಮಗೆ ಏನೂ ಪ್ರಯೋಜನವಾಗುವುದಿಲ್ಲ. ನಾವು ವರ್ಷಗಟ್ಟಲೆ ಓದಿರುತ್ತೇವೆ, ಅದಕ್ಕೆ ತಕ್ಕಂತಹ ಕೆಲಸವನ್ನು ನಮಗೆ ಸಿಗಬೇಕು. ಆ ಕೆಲಸವನ್ನು ಸಿಗದೆ ಹೋದರೆ ನಾವು ಓದಿದ್ದು ಅಷ್ಟು ವರ್ಷಗಳು, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಎಲ್ಲ ಓದಿದ್ದು ಎಲ್ಲ ವೇಸ್ಟ್ ಆಗುತ್ತೆ. ಅಂತಹ ಸಮಯದಲ್ಲಿ ಆಮೇಲೆ ಯಾವುದೇ ನಾವು ಒಂದು ಕೆಲಸವನ್ನು ಮಾಡಲು ಪ್ರಾರಂಭ ಮಾಡಿ ಅದಕ್ಕೆ ತಕ್ಕಂತಹ ತಯಾರಿ ಮಾಡಿಕೊಂಡು ಕುಳಿತುಕೊಂಡು ಆ ಕೆಲಸ ಆಗದೆ ಹೋದಾಗ ನಮಗೆ ತುಂಬ ಮನಸ್ಸಿಗೆ ಬೇಸರವಾಗಿ, ನಾನು ಇಷ್ಟು ವರ್ಷ ಕಷ್ಟಪಟ್ಟಿದ್ದೆಲ್ಲ ಬೆಟ್ಟಕ್ಕೆ ಕಲ್ಲು ಹೊತ್ತಂತೆ ಆಯಿತು. ಅಂದರೆ ಕಲ್ಲು ತೆಗೆದುಕೊಳ್ಳುವ ಅಗತ್ಯವಿರುವುದಿಲ್ಲ. ಆದರೆ ನಾನು ಸುಮ್ಮನೆ ಕಷ್ಟಪಟ್ಟು ಕೆಳಗಿಂದ ಬೆಟ್ಟದ ಮೇಲವರೆಗೆ ನಾನು ಕಲ್ಲನ್ನು ತೆಗೆದುಕೊಂಡು ಹೋದೆನಲ್ಲ, ನನ್ನ ಇಷ್ಟು ವರ್ಷಗಳ ಒಂದು ಶ್ರಮ ಎಲ್ಲವೂ ವೇಸ್ಟ್ ಆಯಿತಲ್ಲ ಎಂದು ದುಃಖ ಪಡುವುದು. ಅಂದರೆ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಲು ಹೋದಾಗ ಆ ಕೆಲಸ ಮಾಡದೆ ಹೋದಾಗ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಬೆಟ್ಟಕ್ಕೆ ಕಲ್ಲು ಹೊತ್ತು ಗಾಯದ ಮೇಲೆ ಬರೆ ಎಳೆದಂತೆ. ಹೌದು, ಈ ಒಂದು ಗಾದೆಯ ಅರ್ಥ ಏನೆಂದರೆ, ಈಗಾಗಲೇ ನಮಗೆ ನಾವು ಕಷ್ಟದಲ್ಲಿ ಇರುತ್ತೇವೆ. ಆ ಕಷ್ಟದ ಮೇಲೆ ಇನ್ನೊಂದು ಬರೆ ಎಳೆದರೆ ಇನ್ನೇನಾಗುತ್ತೆ? ಗಾಯದ ಮೇಲೆ ಇನ್ನೊಂದು ಏಟು ಬಿದ್ದರೆ ನೋವು ಸಹಿಸಲು ಸಾಧ್ಯವೇ? ಅದೇ ರೀತಿ ಈ ಗಾಯದ ಮೇಲೆ ಬರೆ ಎಳೆದರೆಂದರೆ ನಾವು ಈಗಾಗಲೇ ತುಂಬ ತೊಂದರೆಯಲ್ಲಿ ಇರುತ್ತೇವೆ, ಈಗಾಗಲೇ ತುಂಬ ಕಷ್ಟದಲ್ಲಿರುತ್ತೇವೆ. ಆಗ ಇನ್ನೊಂದು ಕಷ್ಟವು ಬಂದರೆ ಈ ಸಮಯದಲ್ಲಿ ಒಳ್ಳೆ ಕಥೆ ಆಯಿತಲ್ಲ ಇದು, ನಮಗೆ ಈಗಾಗಲೇ ಕಷ್ಟದಲ್ಲಿರುವಾಗ ಇನ್ನೊಂದು ಕಷ್ಟ ಬಂದಾಗ ಗಾಯದ ಮೇಲೆ ಬರೆ ಎಳೆದಂತೆ ಆಯಿತು ಎಂದು ನಾವು ಈ ಗಾದೆ ನೆನಪಿಗೆ. ದೂರದ ಬೆಟ್ಟ ನುಣ್ಣಗೆ. ಹೌದು, ಬೆಟ್ಟ ದೂರದಿಂದ ನೋಡಲು ತುಂಬ ಸುಂದರವಾಗಿರುತ್ತೆ, ಹಸಿರು ಹಸಿರಾಗಿ ಕಾಣುತ್ತೆ, ನೋಡಲು ಎರಡು ಕಣ್ಣು ಸಾಲದು ಎಂಬಂತೆ ಆಗುತ್ತೆ. ಬೆಟ್ಟದ ಹತ್ತಿರ ಹೋದಾಗ ಅಲ್ಲಿ ನಮಗೆ ಕಲ್ಲು ಮುಳ್ಳು ಎಲ್ಲವೂ ಕಾಣುತ್ತೆ. ಆಗ ಅಲ್ಲಿ ಹೋದ ಮೇಲೆ ಗೊತ್ತಾಗುವುದು ಈ ಬೆಟ್ಟ ಹತ್ತಲು ಎಷ್ಟು ಕಷ್ಟವಾಗಿದೆ ಎಂದು. ದೂರದಿಂದ ಸುಂದರವಾಗಿಯೇ ಕಾಣುತ್ತೆ, ಆದರೆ ಹತ್ತಿರ ಹೋದಾಗಲೇ ಆ ಬೆಟ್ಟ ಹತ್ತಲು ಎಷ್ಟು ಕಷ್ಟವಿದೆ, ಆ ಬಂಡೆಗಳ ಮೇಲೆ ಕಲ್ಲು ಮುಳ್ಳಿನಿಂದ ನಡೆಯಬೇಕಾದರೆ ತುಂಬ ಕಷ್ಟವಾಗುತ್ತೆ. ಅಂದರೆ ಈ ಗಾದೆಯ ಅರ್ಥ ಏನೆಂದರೆ, ಕೆಲವರು ತುಂಬ ಒಳ್ಳೆಯವರೆಂದು, ನಾವು ಶ್ರೀಮಂತರೆಂದು, ನಾವು ತುಂಬ ಹೊಗಳಿ ಅವರು ತುಂಬ ಒಳ್ಳೆಯವರು ಇರಬಹುದು ಎಂದು ನಾವು ತಿಳಿದುಕೊಂಡು ನಾವು ಅವರ ಮನೆಗೆ ಹೋದಾಗ ಗೊತ್ತಾಗುತ್ತೆ ಅವರ ನಿಜವಾದ ಬಣ್ಣ. ಅವರು ನಮಗೆ ಸರಿಯಾಗಿ ಮರ್ಯಾದೆ ಕೊಡದರೆ ಅಗೌರವವನ್ನು ಕೊಡುತ್ತಾರೆ ಹಾಗೂ ನಮಗೆ ಸರಿಯಾಗಿ ಸತ್ಕಾರವನ್ನು ಮಾಡದೆ ಕಳುಹಿಸುತ್ತಾರೆ. ಆಗ ನಾವು ಅಂದುಕೊಳ್ಳುತ್ತೇವೆ, ದೂರದ ಬೆಟ್ಟ ನುಣ್ಣಗೆ, ನಾವು ಇವರು ಶ್ರೀಮಂತರು, ತುಂಬ ದೊಡ್ಡ ಮನಸ್ಸು ಉಳ್ಳವರು, ಒಳ್ಳೆಯ ಗುಣವುಳ್ಳವರು ಎಂದು ತಿಳಿದುಕೊಂಡು ನಾವು ಹೋಗುತ್ತೇವೆ. ಆದರೆ ನಾವು ಅವರ ಮನೆಗೆ ಹೋದಾಗ ಗೊತ್ತಾಗುತ್ತೆ, ಇವರು ಇನ್ನು ಸಣ್ಣ ಬುದ್ಧಿಯವರು, ಇವರಿಗೆ ಯಾರೇ ನೆಂಟರು ಬಂದರು, ಸ್ನೇಹಿತರು ಬಂದರು ಯಾವ ರೀತಿ ಅವರಿಗೆ ಮಾತನಾಡ ಮಾತಾಡಬೇಕೆಂದು ತಿಳಿದಿರುವುದಿಲ್ಲವೆಂದು. ಆಗ ನಾವು ಹೇಳುತ್ತೇವೆ, ದೂರದ ಬೆಟ್ಟ ನುಣ್ಣಗೆ. ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು. ಹೌದು, ಕೆಲವು ಸಾರಿ ಹೀಗೆ ಆಗುತ್ತೆ. ಗಂಡ ಹೆಂಡತಿ ಇಬ್ಬರು ಜಗಳ ಮಾಡುತ್ತಾ ಇದ್ದಾರೆ, ಇನ್ನು ಮಕ್ಕಳಿಗೆ ಕೇಳುವವರು ಯಾರು? ಅವರಿಗೆ ಸರಿಯಾದ ಸಮಯದಲ್ಲಿ ಊಟ ಸಿಗೋದಿಲ್ಲ, ಅವರಿಗೆ ಪಾಠಶಾಲೆಗೆ ಸಹ ಕಳಿಸುವುದಿಲ್ಲ. ಇದರಿಂದ ಕೂಸು ಬಡವಾಗುತ್ತೆ. ಅಂದರೆ ಕೆಲವು ಸಾರಿ ಏನಾಗುತ್ತೆ, ಇಬ್ಬರು ಜಗಳದಲ್ಲಿ ಮೂರನೆಯವನಿಗೆ ತೊಂದರೆ ಆಗುತ್ತೆ. ಇದೇ ರೀತಿ ಈಗ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇವರು ಹಣದ ವಿಷಯದಲ್ಲಿ ಜಗಳವಾಡುತ್ತಾ ಇದ್ದರೆ ಆ ಒಂದು ಕೆಟ್ಟ ಪರಿಣಾಮ ಯಾರಿಗೆ ಬರುತ್ತೆ? ಸಾರ್ವಜನಿಕರಿಗೆ. ಅದರ ಯಾವುದೇ ಮೂಲಭೂತ ಸೌಕರ್ಯ ಸಿಗೋದಿಲ್ಲ, ಅದರ ಲಾಭ ಯಾರಿಗೂ ಸಿಗೋದಿಲ್ಲ. ಇವರಿಬ್ಬರ ಜಗಳದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಅದೇ ರೀತಿ ಪಾಠಶಾಲೆಯಲ್ಲೂ ಸಹ ಅಷ್ಟೇ, ಏನಾದರೂ ಹೆಡ್ ಮಾಸ್ಟ್ರು ಮತ್ತು ಶಿಕ್ಷಕರ ನಡುವೆ ವೈಮನಸ್ಸು ಉಂಟಾಗಿ ಜಗಳ ಆಡಿದರೆ ತೊಂದರೆ ಆಗುವುದು ಯಾರಿಗೆ? ವಿದ್ಯಾರ್ಥಿಗಳಿಗೆ. ಅದೇ ರೀತಿ ಯಜಮಾನನಿಗೆ ಮತ್ತು ಅಲ್ಲಿ ಕೆಲಸ ಮಾಡುವವರಿಗೆ ಇಬ್ಬರಲ್ಲೂ ಜಗಳ ಆದರೆ ಆ ತೊಂದರೆ ಆಗುವುದು ಅಲ್ಲಿನ ಇತರ ಕೆಲಸಗಾರರಿಗೆ. ಹೀಗೆ ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭವಾಗುವುದಿಲ್ಲ, ನಷ್ಟವಾಗುತ್ತೆ. ಈ ಸಮಯದಲ್ಲಿ ನಾವು ಹೇಳಬಹುದು ಇದನ್ನು, ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು. ಅಪ್ಪನ ಅರಮನೆಗಿಂತ ಗಂಡನ ಮನೆಯೇ ಲೇಸು. ಹೌದು, ಮದುವೆ ಆಗುವವರೆಗೂ ಮಾತ್ರ ಅಪ್ಪನ ಮನೆ, ಮದುವೆ ಆದ ನಂತರ ಗಂಡನ ಮನೆಯೇ ಒಳ್ಳೆಯದು. ತವರು ಮನೆ ಏನಿದ್ದರೂ ಕೆಲವು ದಿನಗಳು ಇರಲು ಮಾತ್ರ ಸಾಧ್ಯ. ನೀವು ಎಷ್ಟೇ ಪ್ರೀತಿಯಿಂದ ಬೆಳೆದರೂ ಕಡೆಗೆ ಗಂಡನ ಮನೆಗೆ ಹೋಗಲೇಬೇಕು. ಅಪ್ಪನ ಮನೆಯಲ್ಲಿ ನಮಗೆ ಅಪ್ಪ ಪ್ರೀತಿ ತೋರಿಸಬಹುದು, ಆದರೆ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಪ್ರೀತಿ ತೋರಿಸುತ್ತಾರೆಯೇ? ಒಂದು ದಿನ, ಎರಡು ದಿನ, ಮೂರು ದಿನ ನಂತರ ನೀನು ಇನ್ನೂ ಯಾಕೆ ಇಲ್ಲೇ ಇದೆಯಾ, ಗಂಡನ ಮನೆಗೆ ಯಾಕೆ ಹೋಗಲಿಲ್ಲ ಎಂದು ಅವಮಾನ ಮಾಡುತ್ತಾರೆ. ಈ ಅವಮಾನಕ್ಕಿಂತ ಗಂಡನ ಮನೆಯಲ್ಲೇ ಏನು ಸಿಗುತ್ತೋ, ಅನ್ನ ಸಾರು ಸಿಗುತ್ತೋ, ಕಷ್ಟಪಟ್ಟು ಅಲ್ಲೇ ಇದ್ದರೆ ಮರ್ಯಾದೆನೂ ಇರುತ್ತೆ, ಗೌರವವೂ ಇರುತ್ತೆ. ಆ ಸಮಯದಲ್ಲಿ ಹೇಳುತ್ತಾರೆ, ಅಪ್ಪನ ಅರಮನೆಯಿಂದ ಗಂಡನ ಗುಡಿಸೆ ಲೇಸು. ಬಣವಿಗೆ ಬೆಂಕಿ ಬಿದ್ದಾಗ ಬಾವಿ ತೋಡಿದರಂತೆ.
ಹೌದು, ಕೆಲವರು ಏನು ಮಾಡುತ್ತಾರೆ, ಬೆಂಕಿ ಬಿದ್ದೋಯ್ತು, ನೀರು ಬೇಕು, ಬಾವಿ ತೋಡಿ ಎಂದರೆ ಸಾಧ್ಯವೇ? ಆ ಒಂದು ನಿಮಿಷದಲ್ಲಿ ಬಾವಿ ತೋಡಲು ಸಾಧ್ಯವೇ? ಅದೇ ರೀತಿ ಕಷ್ಟ ಬಂದಾಗ ಈಗ ನಮಗೆ ಹಣ ಬೇಕು ಎಂದರೆ ಹಣ ಎಲ್ಲಿಂದ ಬರುತ್ತೆ? ನಮಗೆ ವಿದ್ಯಾರ್ಥಿಗಳು ಈಗ ಪರೀಕ್ಷೆ ಹತ್ತಿರ ಬಂದಾಗ ಒಂದು ತಿಂಗಳು ಇದ್ದಾಗ ವರ್ಷದ ಒಂದು ಓದು ಎಲ್ಲ ಒಂದೇ ತಿಂಗಳಲ್ಲಿ ಓದಲು ಸಾಧ್ಯವೇ? ಆಗುವುದಿಲ್ಲ. ವರ್ಷವೆಲ್ಲ ಓದಿದರೆ ಮಾತ್ರ ನಾವು ಪರೀಕ್ಷೆಯಲ್ಲಿ ಪಾಸಾಗಲು ಸಾಧ್ಯ. ಅದೇ ರೀತಿ ನಾವು ಕಷ್ಟಪಟ್ಟು ದುಡಿದರೆ ಮಾತ್ರ ಅದರ ಪ್ರತಿಫಲ ಸಿಗುತ್ತೆ. ಒಂದು ದಿನದಲ್ಲಿ ಎರಡು ದಿನದಲ್ಲಿ ಸಿಗುವುದಿಲ್ಲ. ಗಿಡ ಹಾಕಿದ ತಕ್ಷಣ ಹಣ್ಣು ಬರುವುದಿಲ್ಲ. ಗಿಡವಾಗಿ ಹೂವಾಗಿ ಕಾಯಾಗಿ ಹಣ್ಣಾಗಬೇಕು. ಆವಾಗವರೆಗೂ ನಾವು ತಾಳ್ಮೆಯಿಂದ ಕಾಯಲೇಬೇಕು. ಅದೇ ರೀತಿ ನಾವು ಬೆಂಕಿ ಬಿದ್ದಾಗ ಬಾವಿ ತೋಡಿದರೆ ಸಾಧ್ಯವೇ? ಆಗುವುದಿಲ್ಲ. ಅದು ಯಾವ ಸಮಯದಲ್ಲಿ ಆಗಬೇಕು ಆ ಸಮಯದಲ್ಲೇ. ಅಂದರೆ ಮೊದಲೇ ಬಾವಿ ತೋಡು ಇದ್ದರೆ ನಾವು ಆ ಬೆಂಕಿ ಬಿದ್ದಾಗ ನೀರನ್ನು ತೆಗೆದು ಅದಕ್ಕೆ ಹಾಕಬಹುದು. ಅದೇ ರೀತಿ ಯಾವುದೇ ಒಂದು ಕೆಲಸದಲ್ಲಿ ಪೂರ್ವಭಾವಿಯಾಗಿ ನಾವು ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು. ಪರೀಕ್ಷೆ ಬರುವುದಕ್ಕಿಂತ ಮುಂಚೆ ಓದಬೇಕು. ಓದಿದರೆ ಮಾತ್ರ ಪರೀಕ್ಷೆಯಲ್ಲಿ ಪಾಸಾಗಲು ಸಾಧ್ಯವಾಗುವುದು. ಅದೇ ರೀತಿ ವರ್ಷವೆಲ್ಲ ದುಡಿದರೆ ಮಾತ್ರ ನಮಗೆ ಸುಖವೂ ಸಹ ಸಿಗುವುದು. ಅದೇ ರೀತಿ ತೆಂಗಿನ ಮರ ಹಾಕಿದ ತಕ್ಷಣ ತೆಂಗಿನಕಾಯಿ ಬರುವುದಿಲ್ಲ. ಏಳು ಎಂಟು ವರ್ಷಗಳು ಕಾಯಲೇಬೇಕು, ಆಗ ನಮಗೆ ಅದರ ಫಲ ಸಿಗುವುದು. ಅದೇ ರೀತಿ ನಮಗೆ ಬೇಕು ಎಂದ ಕ್ಷಣಕ್ಕೆ ಹಣ ಯಾರೂ ಕೊಡುವುದಿಲ್ಲ. ಕಷ್ಟಪಟ್ಟು ದುಡಿದರೆ ಮಾತ್ರ ಹಣ ನಮಗೆ ಸಿಗುವುದು. ಅದೇ ರೀತಿ ಬೆಂಕಿ ಬಿದ್ದಾಗ ಬಾವಿ ತೋಡಲು ಸಾಧ್ಯವೇ ಎಂಬುವ ಇಲ್ಲದವನ ಮುಖ ಹಾಳೂರು ಹದ್ದಿನಂತೆ. ಹೌದು, ವಿದ್ಯೆ ಒಂದು ಬೇಕಲೇ ಬೇಕು. ಎಲ್ಲರಿಗೂ ವಿದ್ಯೆ ಇದ್ದರೆ ಮಾತ್ರ ಅವರು ಬದುಕಲು ಸಾಧ್ಯ. ಆ ವಿದ್ಯೆ ಇರುವವನಿಗೆ ತಿಳುವಳಿಕೆ, ನಡವಳಿಕೆ ಎಲ್ಲವೂ ಸರಿಯಾಗಿ ಬರುವುದು. ಆದ್ದರಿಂದ ವಿದ್ಯೆ ಎಲ್ಲದಕ್ಕಿಂತ ಮುಖ್ಯ. ವಿದ್ಯೆ ಇಲ್ಲದವನು ಮುಖ ಹಾಳೂರು ಹದ್ದಿನಂತೆ ಎಂದು ಹೇಳುತ್ತಾರೆ. ಅಂದರೆ ಅವನು ವಿದ್ಯೆ ಇಲ್ಲದವನು, ಅವನು ಸರಿಯಾದ ನಡತೆ ಇರುವುದಿಲ್ಲ. ಆದ್ದರಿಂದ ಅವನು ಹಾಳೂರು ಹದ್ದಿನಂತೆ ಎಂದು ಹೇಳುತ್ತಾರೆ. ಅವನಿಗೆ ಯಾರಿಗೂ ಸರಿಯಾಗಿ ಮಾತನಾಡಲು ಬರುವುದಿಲ್ಲ. ಅವನ ಜ್ಞಾನವೂ ಅಷ್ಟು ಇರುವುದಿಲ್ಲ. ಅಲ್ಪಜ್ಞಾನಿಯಾಗಿರುತ್ತಾನೆ. ಆದ್ದರಿಂದ ವಿದ್ಯೆ ಒಂದು ಇದ್ದರೆ ಏನು ಬೇಕಾದರೂ ಮಾಡಬಹುದು ಎಂಬುದೇ ಈ ಒಂದು ಗಾದೆಯ ಅರ್ಥ. ಕೆಟ್ಟ ಮೇಲೆ ಬುದ್ಧಿ ಬಂತು. ಹೌದು, ಎಲ್ಲರಿಗೂ ಕೆಲವು ಸಾರಿ ಕೆಟ್ಟ ಮೇಲೆಯೇ ಬುದ್ಧಿ ಬರುವುದು. ಹಣ ಇದ್ದಾಗ ಇಲ್ಲ ಸಲ್ಲದ ಖರ್ಚುಗಳೆಲ್ಲ ಮಾಡಿ ಹಣವೆಲ್ಲ ಹೋದಾಗ ನಂತರ ತಿಳಿದುಕೊಳ್ಳುವುದು, ನಾನು ಕೆಟ್ಟ ಮೇಲೆ ಹಣವೆಲ್ಲ ಖರ್ಚಾದ ಮೇಲೆ ನನಗೆ ಬುದ್ಧಿ ಬಂತು ಎಂದು. ಅಂದರೆ ಹಣ ಇದ್ದಾಗ ಎಲ್ಲ ರೀತಿಯ ಮೋಜು ಜೂಜು ಎಲ್ಲ ಮಾಡಿ ಮಜಾ ಮಾಡಿ ದುಡ್ಡೆಲ್ಲ ಖರ್ಚು ಮಾಡಿ ಹೋಗುತ್ತೆ. ಆಗ ಕ ಹಣವೆಲ್ಲ ಹೋದ ಮೇಲೆ ಮತ್ತು ಸಂಪಾದನೆ ಮಾಡಲು ಎಷ್ಟು ಕಷ್ಟವೆಂದು ಆಗ ತಿಳಿಯುತ್ತೆ, ಆಗ ಬುದ್ಧಿ ಬರುತ್ತೆ. ಏನು ಪ್ರಯೋಜನ ಕೆಟ್ಟ ಮೇಲೆ, ಅಂದರೆ ಹಣ ಎಲ್ಲ ಖರ್ಚಾದ ಮೇಲೆ ಬುದ್ಧಿ ಬಂದರೆ ಏನು ಪ್ರಯೋಜನ? ಅದೇ ರೀತಿ ನಾವು ಒಳ್ಳೆಯ ವಿದ್ಯೆ ಕಲಿತ ಮೇಲೆ ಒಳ್ಳೆಯ ನಡತೆ ಹಾಗೂ ಒಳ್ಳೆಯ ಕೆಲಸವನ್ನು ಮಾಡಿಕೊಂಡು ನಾವು ಒಳ್ಳೆಯ ರೀತಿಯಲ್ಲಿ ನಡೆದು ಮುಂದಾಲೋಚನೆಯಿಂದ ಹಣವನ್ನು ಇಟ್ಟುಕೊಂಡರೆ ನಮಗೆ ಯಾವ ತೊಂದರೆಯೂ ಬರುವುದಿಲ್ಲ. ಅದೇ ರೀತಿ ನಾವು ಇಲ್ಲ ಸಲ್ಲದ ಖರ್ಚನ್ನು ಮಾಡಿ ಕೆಟ್ಟ ಜನರ ಸಹವಾಸ ಮಾಡಿ ಹಣವನ್ನು ಎಲ್ಲವನ್ನು ಕಳೆದುಕೊಂಡ ಮೇಲೆ ಬುದ್ಧಿ ಬಂದರೆ ಏನು ಪ್ರಯೋಜನ? ಆ ಸಮಯದಲ್ಲಿ ಹೇಳುತ್ತಾರೆ, ಕೆಟ್ಟ ಮೇಲೆ ಬುದ್ಧಿ ಬಂತು. ಹನುಮಪ್ಪ ಊರ ಹೊರಗೆ. ಹೌದು, ನಾವು ಹಳ್ಳಿಗಳಲ್ಲಿ ನೋಡುತ್ತೇವೆ. ಹಳ್ಳಿಗಳಲ್ಲಿ ಊರ ಒಳಗೆ ಹನುಮಂತನ ಗುಡಿ ಇರುವುದಿಲ್ಲ, ಊರ ಹೊರಗೆ ಇರುತ್ತೆ. ಏಕೆಂದರೆ ಹನುಮಂತ ಇಡೀ ಊರನ್ನು ಕಾಯುತ್ತಾನೆ. ನಮಗೆ ಆ ಒಂದು ಧೈರ್ಯ. ಹನುಮಂತನು ಊರು ಹೊರಗೆ ಅಂದರೆ ಹೆಬ್ಬಾಗಿಲಿನ ಮುಂದೆ ಇದ್ದರೆ, ಊರಿನಿಂದ ಮುಂದೆ ಇದ್ದರೆ ನಮಗೆಲ್ಲ ಕಾಯುತ್ತಾನೆ. ಯಾವುದೇ ರೀತಿಯ ಒಂದು ಕೆಟ್ಟ ಯಾವುದೇ ಒಬ್ಬ ಕೆಟ್ಟ ಮನುಷ್ಯನು ನಮ್ಮ ಒಂದು ಊರಿನಲ್ಲಿ ಬರದೇ ಇರಲೆಂದು ಸುಮಾರು ಊರುಗಳಲ್ಲಿ, ಹಳ್ಳಿಗಳಲ್ಲಿ ಊರ ಹೊರಗೆ ಹನುಮನ ಗುಡಿಯನ್ನು ಕಟ್ಟುತ್ತಾರೆ. ಈ ಏನೆಂದರೆ ಊರು ಎಲ್ಲ ಸುಟ್ಟ ಮೇಲೆ, ಅಂದರೆ ಈ ಗಾದೆಯ ಅರ್ಥ ಏನೆಂದರೆ ಊರಿನಲ್ಲಿ ಎಲ್ಲರಿಗೂ ತೊಂದರೆ ಬರುತ್ತೆ, ಆದರೆ ಹನುಮಂತ ಮಾತ್ರ ಊರ ಹೊರಗೆ ಇರುತ್ತಾನೆಂದು. ಓದು, ಆಟವಾಡುವಾಗ ಆಟ ಆಡು. ಹೌದು, ಯಾವ ಸಮಯದಲ್ಲಿ ಏನು ಮಾಡಬೇಕು ಅದನ್ನು ಮಾಡಬೇಕು. ಓದುವಾಗ ಚೆನ್ನಾಗಿ ಓದಬೇಕು, ಆಟವಾಡುವಾಗ ಚೆನ್ನಾಗಿ ಆಟವಾಡಬೇಕು ಹಾಗೂ ವಿಶ್ರಾಂತಿ ಪಡೆಯುವಾಗ ವಿಶ್ರಾಂತಿ ಪಡೆಯಬೇಕು. ಈ ಒಂದು ಮೂರು ವಿಷಯಗಳು ಅಂದರೆ ದಿನದ ಇಪ್ಪತ್ತ್ನಾಲ್ಕು ಗಂಟೆಗಳಲ್ಲಿ ಒಂದು ಎಂಟು ಗಂಟೆಗಳ ಕೆಲಸವನ್ನು ಮಾಡು, ಎಂಟು ಗಂಟೆಗಳ ಕಾಲ ನಮ್ಮ ಒಂದು ಸ್ವಂತ ಕೆಲಸಗಳಿಗೆ ಉಪಯೋಗಿಸಿ, ಇನ್ನು ಎಂಟು ಗಂಟೆಗಳ ಕಾಲ ನಾವು ಚೆನ್ನಾಗಿ ವಿಶ್ರಾಂತಿ ಅಂದರೆ ನಿದ್ದೆ ಮಾಡಬೇಕು. ಆಗ ದುಡಿಯುವುದು, ವಿಶ್ರಾಂತಿ ಪಡೆಯುವುದು ಎಲ್ಲವೂ ಇಪ್ಪತ್ತ್ನಾಲ್ಕು ಗಂಟೆಗಳಲ್ಲಿ ಮೂರು ಸಮಭಾಗ ಮಾಡಿ ನಾವು ಜೀವನದಲ್ಲಿ ಇದ್ದರೆ ನಮ್ಮ ಆರೋಗ್ಯ, ನಮ್ಮ ಒಂದು ಮನಸ್ಸಿನ ಸ್ಥಿತಿ ಎಲ್ಲವೂ ಚೆನ್ನಾಗಿರುತ್ತದೆ ಎಂದು ಈ ಒಂದು ಗಾದೆಯ ಅರ್ಥ. ಓದುವಾಗ ಓದು ಅಂದರೆ ಓದುವ ಸಮಯದಲ್ಲಿ ಚೆನ್ನಾಗಿ ಓದಬೇಕು, ಒಳ್ಳೆಯ ಕೆಲಸವನ್ನು ನಾವು ಪಡೆಯಬೇಕು. ಅದೇ ರೀತಿ ಆಟವಾಡುವಾಗ ಅಂದರೆ ಇತರ ಕೆಲಸಗಳನ್ನು ಮಾಡುವಾಗ ಆ ಕೆಲಸವನ್ನು ಮಾಡಬೇಕು. ಈ ರೀತಿ ನಮ್ಮ ಸಮಯವನ್ನು ಸರಿಯಾಗಿ ಎಲ್ಲ ವಿಭಾಗ ಮಾಡಿಕೊಂಡರೆ ನಮ್ಮ ಜೀವನ ಚೆನ್ನಾಗಿರುತ್ತೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಓದುವಾಗ ಓದು, ಆಟವಾಡುವಾಗ ತಾಯಿ ಹರಿಸಿದ್ದು ಸಮ. ಹೌದು, ಅಷ್ಟೇ ಎಷ್ಟೇ ಬೈದರೂ ನಮಗೆ ಏನೂ ತೊಂದರೆ ಆಗೋದಿಲ್ಲ. ಅದೇ ರೀತಿ ನಮ್ಮ ತಾಯಿ ಹ ನಮಗೆ ಹರಿಸಿದರೆ, ಅಂದರೆ ನಮಗೆ ಒಳ್ಳೆಯದನ್ನು ನೆನೆಸಿದರೆ ಅಷ್ಟೇ ನಮಗೆ ಒಳ್ಳೆಯದಾಗುತ್ತೆ. ಅಂದರೆ ಅತ್ತೆ ಬೈದಾಕ್ಷಣಕ್ಕೆ ನಮಗೆ ಕೆಟ್ಟದ್ದು ಏನೂ ಆಗೋದಿಲ್ಲ. ಅದೇ ರೀತಿ ನಮ್ಮ ತಾಯಿ ನಮಗೆ ಒಳ್ಳೆಯದಾಗಲಿ ಎಂದು ಯಾವಾಗಲೂ ಹರಿಸುತ್ತಾ ಇರುತ್ತಾಳೆ. ತಾಯಿ ಎಂದಿಗೂ ಮಕ್ಕಳಿಗೆ ಕೇಡನ್ನು ಬಯಸುವುದಿಲ್ಲ.
ತಾಯಿಯ ಆಶೀರ್ವಾದ ಇದ್ದರೆ ಮಕ್ಕಳಿಗೆ ಒಳ್ಳೆಯದು. ಅಂತಹ ಸಮಯದಲ್ಲಿ ಅತ್ತೆ ಎಷ್ಟೇ ಬೈದರೂ ತಾಯಿ ಹರಿಸಿದರೆ ಅದಕ್ಕೆ ನೂರು ವರ್ಷದವರೆಗೆ. ಹೌದು, ನಾವು ಮೂರು ವರ್ಷದಲ್ಲಿ ನಮ್ಮ ತಂದೆ ತಾಯಿ ತಾಯಿ ನಮಗೆ ಏನು ಕಲಿಸಿರುತ್ತಾರೋ ನಮ್ಮ ನಡವಳಿಕೆ ತಿಳುವಳಿಕೆ ಎಲ್ಲವನ್ನೂ ತಿಳಿಸಿರುತ್ತಾರೆ, ಕಲಿಸಿರುತ್ತಾರೆ. ಅದಕ್ಕೆ ಹೇಳೋದು ತಾಯಿಯೇ ಮೊದಲ ಗುರು ಎಂದು. ನಂತರ ಪಾಠಶಾಲೆಯಲ್ಲಿ ನಾವು ಕಲಿಯುವುದು ನಂತರ. ತಾಯಿಯೇ ಮೊದಲ ಗುರು. ತಾಯಿ ಏನು ಕಲಿಸುತ್ತಾಳೋ ಅದೇ ನಮಗೆ ಇಡೀ ನೂರು ವರ್ಷದವರೆಗೆ ಇರುತ್ತೆ ಎಂದು ನೂರು ವರ್ಷದವರೆಗೆ ಇರುತ್ತೆ ಎಂದು ನಾವು ತಿಳಿಯಬಹುದು. ಇದರ ಅನುಭವವು ನಿಮಗೆ ಈಗಾಗಲೇ ಆಗಿರುತ್ತದೆ. ಎಲ್ಲ ರೀತಿಯ ಜನರು ತಮ್ಮ ತಂದೆ ತಾಯಿ ಒಳ್ಳೆಯವರಿದ್ದರೆ ಆ ಮಕ್ಕಳು ಸಹ ಒಳ್ಳೆಯವರಾಗೇ ಇರುತ್ತಾರೆ. ತಂದೆ ತಾಯಿಯನ್ನು ಅವರು ಚಿಕ್ಕ ವಯಸ್ಸಿನಲ್ಲೇ ನೋಡಿ ನೋಡಿ ಅದೇ ರೀತಿ ಕಲಿಯುತ್ತಾರೆ. ತಾಯಿ ಸತ್ಯವಾಗಿದ್ದರೆ ಮಕ್ಕಳು ಸಹ ಸತ್ಯವನ್ನೇ ನುಡಿಯುತ್ತಾರೆ. ತಂದೆ ತಾಯಿ ಸುಳ್ಳು, ಮೋಸ ಇದೆಲ್ಲ ಮಾಡುತ್ತಾ ಇದ್ದರೆ ಮಕ್ಕಳು ಸಹ ಅದೇ ಕೆಲಸವನ್ನು ಮಾಡುತ್ತಾರೆ. ಆದ್ದರಿಂದ ಮೂರು ವರ್ಷದ ಬುದ್ಧಿ ನೂರು ವರ್ಷದವರೆಗೆ ಎಂದು ಈ ಗಾದೆಯ ಒಂದು. ಧರ್ಮದ ಹಾದಿ ತಿಳಿದವನಿಗೆ ಓದು ಬರಹ ಇಲ್ಲದೇ ಇದ್ದರೂ ಚೆನ್ನಾಗಿ ಬದುಕಬಹುದು. ಹೌದು, ಧರ್ಮದಿಂದ ಅಂದರೆ ಒಳ್ಳೆಯ ನಡತೆ, ನಡವಳಿಕೆ, ಬುದ್ಧಿವಂತಿಕೆ ಎಲ್ಲವೂ ಇದ್ದರೆ ಅವನೇನು ಮಹಾಜ್ಞಾನಿ ಆದ ಆಗಬೇಕಾಗಿಲ್ಲ. ಮಹಾಜ್ಞಾನಿ ಆಗುವುದಕ್ಕಿಂತ ಅವನು ಧರ್ಮದ ಹಾದಿಯಲ್ಲಿ ಅಂದರೆ ಒಳ್ಳೆಯ ಹಾದಿಯಲ್ಲಿ ನಡೀತಾ ಇದ್ದರೆ ದೇವರು ಅವರನ್ನು ಸಹಾಯ ಮಾಡುತ್ತಾರೆ. ದೇವರು ಸಹಾಯವಿದ್ದರೆ ಯಾರು ತಾನೇ ಚೆನ್ನಾಗಿ ಬದುಕುವುದಿಲ್ಲ ಹೇಳಿ. ಆದುದರಿಂದ ಅವನು ದೊಡ್ಡ ಜ್ಞಾನಿಯಾಗುವುದು ಏನೂ ಬೇಕಾಗಿಲ್ಲ. ಅವನು ಧರ್ಮದ ಹಾದಿಯಲ್ಲಿ ಒಳ್ಳೆಯತನದಿಂದ ನಡೆದುಕೊಂಡು ಬಂದರೆ ಅವನ ಜೀವನವೂ ಸಹ ಸುಖಮಯವಾಗಿರುತ್ತೆ. ಯಾರಿಗೂ ಮೋಸ ಮಾಡದೆ, ಯಾರಿಗೂ ತೊಂದರೆ ಕೊಡದೆ ಇದ್ದರೆ ಅವನು ಒಳ್ಳೆಯವನಾಗೇ ಇರುತ್ತಾನೆ. ಅವನೇನು ಮಹಾಜ್ಞಾನಿ ಆಗುವ ಅಗತ್ಯವಿಲ್ಲ. ಧರ್ಮದ ಹಾದಿ ಒಂದು ಇದ್ದರೆ ಅವನ ಬದುಕು ಸುಖಮಯವಾಗಿರುತ್ತೆ. ಭಾರ್ಯ ಎಂದರೆ ಹೆಂಡತಿ. ಹೌದು, ಹೆಂಡತಿ ಅತಿ ರೂಪವಂತೆ ಇದ್ದರೆ ಗಂಡನಿಗೆ ತೊಂದರೆ. ಎಲ್ಲಿ ಹೋದರೂ ಗಂಡನ ಇಂಥ ಹೆಂಡತಿಗೆ ಎಲ್ಲರೂ ನೋಡುತ್ತಾ ಇರುತ್ತಾರೆ. ಹಾಗೂ ಅಕ್ಕದ ಅಕ್ಕಪಕ್ಕದ ಮನೆಯವರು ಸಹ ಸುಂದರವಾಗಿದ್ದರೆ ಎಲ್ಲರೂ ಆ ಒಂದು ಹೆಣ್ಣಿನ ಮೇಲೆ ಕಣ್ಣು ಇರುತ್ತೆ. ಆದುದರಿಂದ ಹೆಂಡತಿ ಅತಿ ರೂಪವಂತಿ ಇದ್ದರೆ ಗಂಡನಿಗೆ ತೊಂದರೆ ಎಂದು ಹೇಳಬಹುದು. ನೀವು ಪ್ರಪಂಚದಲ್ಲಿ ನಾವು ನಿಮ್ಮ ಅನುಭವದಲ್ಲಿ ಬಂದಿರಬಹುದು. ಅತಿ ಸುಂದರವಾದ ಹೆಣ್ಣು ಗಂಡನ ಜೊತೆಯಲ್ಲಿ ಹೋಗುತ್ತಾ ಇದ್ದರೆ ಎಲ್ಲ ಗಂಡಸರು ಆ ಒಂದು ಹೆಣ್ಣಿನ ಮೇಲೆಯೇ ಇರುತ್ತೆ. ಆಮೇಲೆ ಆ ಹೆಣ್ಣನ್ನು ಪಡೆಯಲು ಎಲ್ಲ ಗಂಡಸರು ಇಲ್ಲ ಸಲ್ಲದ ಎಲ್ಲ ಸರ್ಕಸ್ ಮಾಡುತ್ತಾ ಇರುತ್ತಾರೆ. ಇದರಿಂದ ಗಂಡನು ಯಾವಾಗಲೂ ಹೆಂಡತಿಗೆ ಕಾಯುವುದೇ ಒಂದು ದೊಡ್ಡ ಕೆಲ ಒಂದು ದೊಡ್ಡ ಕೆಲಸವಾಗಿಬಿಡುತ್ತೆ. ಆದುದರಿಂದ ಹೆಂಡತಿ ಸುಂದರವಾಗಿದ್ದರೆ ಗಂಡನಿಗೆ ಸ್ವಲ್ಪ ತೊಂದರೆಯೇ ಆಗುತ್ತೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಚಾಟಿ ಇಲ್ಲದೆ ಬುಗುರಿ ಆಡಿಸುವುದು. ಹೌದು, ಕೆಲವರು ಹೇಳುತ್ತಾರೆ, ಬುಗುರಿಯನ್ನು ಆಡಿಸಲು ಚಾಟಿ ಅಂದರೆ ಒಂದು ದಾರ ಬೇಕಲೇ ಬೇಕು ಅಲ್ಲವೇ? ಅದು ಇಲ್ಲದೆ ಹೋದರೆ ಬುಗುರಿ ಆಡಿಸಲು ಹೇಗೆ ಸಾಧ್ಯ? ನಾವು ಕೈಯಿಂದ ತಿರುಗಿಸಲು ಸಾಧ್ಯವೇ? ಆದರೆ ಕೆಲವರು ಬುದ್ಧಿವಂತರು ಇರುತ್ತಾರೆ, ಅವರು ಚಾಟಿ ಇಲ್ಲದೇ ಬುಗುರಿಯನ್ನು ಆಡಿಸುವ ಮಹಾ ಗುಣವಂತರು ಇರ್ತಾರೆ. ಅಂದರೆ ಬುದ್ಧಿವಂತರು, ಅಂದರೆ ಅತಿ ಬುದ್ಧಿವಂತರು ಅವರು. ಅವರು ಚಾಟಿ ಇಲ್ಲದೆ ಯಾವ ರೀತಿ ಬುಗುರಿ ಆಡಿಸಲು ಸಾಧ್ಯವಿಲ್ಲವೋ, ಆದರೂ ಅವರು ಚಾಟಿಯೇ ಇಲ್ಲದೆ ಅವರು ಬುಗುರಿ ಆಡಿಸಲು ಪ್ರಯತ್ನ ಪಡುತ್ತಾರೆ. ಅಂದರೆ ಅತಿ ಬುದ್ಧಿವಂತರು ಇರುತ್ತಾರಲ್ಲ, ಅವರಿಗೆ ಈ ಒಂದು ಗಾದೆ ಹೇಳುತ್ತಾರೆ, ಚಾಟಿ ಇಲ್ಲದೆ ಇವನು ಬುಗುರಿ ಆಡಿಸುವನು ಎಂದು. ಅವನು ಸೂತ್ರಧಾರ, ನಾವು ಪಾತ್ರಧಾರಿ. ಹೌದು, ಸೂತ್ರಧಾರ ಅಂದರೆ ಆ ನಾಟಕದಲ್ಲಿ ಆಡಿಸುವ ಒಬ್ಬ ನಿರ್ದೇಶಕನಿಗೆ ಸೂತ್ರಧಾರ ಎಂದು ಹೇಳುತ್ತಾರೆ. ಆದರೆ ನಮ್ಮ ಜೀವನದಲ್ಲಿ ಸೂತ್ರಧಾರ ಯಾರು? ಆ ದೇವರು. ಆ ದೇವರು ಸೂತ್ರಧಾರ. ಅವನು ಹೇಳಿದಂತೆ ನಾವು ಪಾತ್ರಧಾರಿಗಳು, ನಾವು ನಾಟಕದ ಕಲಾವಿದರು. ಈ ಒಂದು ಜನ್ಮದಲ್ಲಿ, ಈ ಒಂದು ಜೀವನದಲ್ಲಿ ಆ ದೇವರು ನಮಗೆ ಯಾವ ರೀತಿ ಆಡಿಸುತ್ತಾನೋ ಅದೇ ರೀತಿ ನಾವು ಆ ನಾಟಕವನ್ನು ಆಡುತ್ತಾ ಇರಬೇಕು. ನಮ್ಮ ಎಲ್ಲ ಸುಖ ದುಃಖಗಳಿಗೂ ಅವರೇ ನಮಗೆ ಯಾರು? ದೇವರು. ದೇವರು ಆಡಿಸಿದಂತೆ ಆಡುವರು ಯಾರು? ನಾವು ಪಾತ್ರಧಾರಿಗಳು. ಈ ಸಮಯದಲ್ಲಿ ಹೇಳುತ್ತಾರೆ, ದೇವರು ಸೂತ್ರಧಾರಿ, ನಾವು ಪಾತ್ರಧಾರಿ. ಅವನು ಆಡಿಸಿದಂತೆ ನಾವು ಆಡುವ ಒಂದು ಗೊಂಬೆಗಳು. ನೋಡಿದ್ರಲ್ಲ ಸ್ನೇಹಿತರೆ, ಕನ್ನಡ ಜನಪ್ರಿಯ ಗಾದೆಗಳು ಭಾಗ ಇಪ್ಪತ್ತೊಂದು ಈಗ ನೀವು ನೋಡಿರಬಹುದು. ಈ ಗಾದೆಗಳು ನಿಮಗೆ ಇಷ್ಟವೂ ಆಗಿರಬಹುದು. ನನ್ನ ಈ ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ, ಹಾಗೂ ಈ ಕೆಳಗೆ ಕಾಣುವ ಬಟನ್ನನ್ನು ಒತ್ತಿದರೆ ಹಾಗೂ ಎಲ್ಲ ನೋಟಿಫಿಕೇಷನ್ಗೂ ತಾವು ಒತ್ತಿದರೆ ನನ್ನ ಎಲ್ಲ ವಿಡಿಯೋಗಳು ತಾವು ನೋಡಬಹುದು. ನಿಮ್ಮ ಪ್ರೋತ್ಸಾಹ ಹೀಗೆ ಇದ್ದರೆ ಮಾತ್ರ ನಾನು ಇಂತಹ ಒಳ್ಳೆಯ ಆಯ್ದ ಕನ್ನಡ ಗಾದೆ ಮಾತುಗಳನ್ನು ಅದರ ಅರ್ಥದೊಂದಿಗೆ ತಮಗೆ ತಿಳಿಸಲು ಆಗುತ್ತೆ. ಆದ್ದರಿಂದ ತಾವು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನಗೆ ಪ್ರೋತ್ಸಾಹ ನೀಡುತ್ತಾ ಇರಿ. ಎಲ್ಲರಿಗೂ ನಮಸ್ಕಾರ.